ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮುಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ಮೀನಾ ಡಬ್ಬಿಂಗ್ ಸ್ಟುಡಿಯೋ ಹತ್ರ ಹೋಗ್ಬಿಟ್ಟು ಶ್ರುತಿನ ಭೇಟಿ ಮಾಡೋಕ್ಕಂತ ಹೋಗ್ತಾಳೆ. ಅಲ್ಲಿ ಶ್ರುತಿಯವ್ರಿಗೆ ನೋಡಬೇಕು ನಾವು ಅಂತ ಹೇಳಿದಾಗ ಶ್ರುತಿಯವರೇ ನಿಮ್ಮನ್ನು ನೋಡೋಕೆ ಯಾರೋ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಶ್ರುತಿಯವ್ರು ಹೊರಗಡೆ ಬಂದು ನೋಡಿದಾಗ ಮೀನಾ ನಿಂತಿರ್ತಾಳೆ. ಮೀನಾ ಕೂಡ ಅಳ್ತಾ ಇರ್ತಾಳೆ. ಅದನ್ನು ನೋಡ್ಬಿಟ್ಟು ಮೀನಾ ಅವ್ರು ಯಾಕೆ ಅಳ್ತಾ ಇದ್ದೀರಾ ಅಂದಾಗ, ಶ್ರುತಿಯವರು ಎಷ್ಟು ದಿನ ಅಂತ ಹೀಗೆ ಇರ್ತೀರಾ, ಅಲ್ಲಿ ನೋಡಿದರೆ ವಯಸ್ಸಾದ ಅತ್ತೆ ಮಾವ ಕೂಡ ಎಷ್ಟು ಬೇಜಾರಾಗಿದ್ದಾರೆ, ನೀವಿಲ್ಲದೆ ಊಟ ಕೂಡ ಮಾಡ್ತಾ ಇಲ್ಲ ಅವರು, ನೆಮ್ಮದಿ ಅನ್ನೋದೇ ಇಲ್ಲ ಮನೆಯಲ್ಲಿ, ಎಷ್ಟು ದುಃಖ ಅದು ಎಷ್ಟು ಬೇಜಾರದಲ್ಲಿದ್ದಾರೆ ಎಲ್ಲರೂ ಅಂತ ಹೇಳಿದಾಗ, ಆಗ ನಾನೇನು ಮಾಡಲಿ ಶ್ರುತಿ ಮೀನಾ ಅವರೇ, ನಾ ಅಲ್ಲಿ ಏನು ನಡೀತು ಅಂತ ನಿಮಗೆ ಗೊತ್ತು ತಾನೇ, ನಮ್ಮ ತಂದೆಯವರಿಗೂ ಹೊಡಿತಾರಲ್ವ, ನಾನು ಹೇಗೆ ಬರಲಿ, ಅದು ಬೇರೆ ಸೂರ್ಯ ಇರೋ ಜಾಗದಲ್ಲಿ ನಾನು ಬರಲ್ಲ ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಅಲ್ಲ ನಿಮಗೆ ಗೊತ್ತು ನಿಮ್ಮ ತಂದೆಯವರು ಮಾಡಿದ್ದು ತಪ್ಪು ತಾನೇ ಅಂತ ಹೇಳಿದಾಗ, ಏನು ಮಾಡಿದರು, ನೀವು ಒಂದು ಆ ಚೈನ್ ಹಿಡ್ಕೊಂಡಿದ್ದಕ್ಕೆ ಏನೋ ಮಿಸ್ಟೇಕ್ ಮಾಡಿಕೊಂಡು ಹೇಳಿರ್ಬೋದು, ಅದನ್ನು ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಲ್ಲ, ಅದನ್ನೇ ಅರ್ಥ ಮಾಡಿಸಿದಿದ್ರೆ ಇವೆಲ್ಲ ನಡೀತಾ ಇತ್ತಾ ಅಂತ ಹೇಳಿದಾಗ, ಆಯಿತು ಈಗೇನು ಈಗ ಎಲ್ಲರದು ತಪ್ಪಿದೆ, ನೀವು ಬನ್ನಿ ಅಂತ ಹೇಳಿದಾಗ, ಇಲ್ಲ ನಾನು ಬರಲ್ಲ, ನಾನು ಸೂರ್ಯ ಇರೋ ಪ್ಲೇಸಲ್ಲಿ ನಾನು ಬರೋದೇ ಇಲ್ಲ ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಇಲ್ಲ ಶ್ರುತಿ, ನಮ್ಮ ಯಜಮಾನ್ರು ಅವರು ಸೈಲೆಂಟಾಗಿ ಅವರು ತಿಳ್ಸೋಕ್ಕಂತ ಸಮಾಧಾನದಿಂದನೇ ತಿಳ್ಸೋಕ್ಕಂತ ಹೋದರು, ಆದರೆ ನಿಮ್ಮ ತಂದೆಯವರೇ ನಮ್ಮನ್ನು ಅವಮಾನ ಮಾಡಿದ್ದು, ನಮ್ಮ ಮಾವ ಕೂಡ ಹೇಳೋಕ್ಕೋದ್ರು, ಅವರಿಗೂ ಕೂಡ ಅವಮಾನ ಮಾಡಿದರು, ಎಲ್ಲರಿಗೂ ಕೂಡ ಅವಮಾನ ಮಾಡಿದರು ಗೊತ್ತಾ, ಹಾಗಾಗಿ ಕೋಪ ಬಂದು ಹೊಡೆದ್ರು ಅಂದಾಗ ಅವರೇನೋ ತಿಳಿದೇ ಮಾತಾಡಿದರು, ದೊಡ್ಡವರು ಅನ್ನೋದು ಅವರಿಗೊಂದು ಇದು ಇಲ್ವಾ ಅಂತ ಹೇಳ್ಬಿಟ್ಟು ಆಗ ಮೀನಾ ಹೇಳ್ತಾಳೆ, ನೋಡಿ ಶ್ರುತಿಯವರೇ, ನಮ್ಮ ತಂದೆ ಕಷ್ಟಪಟ್ಟು ದುಡ್ದನ್ನು ಕಳಿಸ್ಕೊಟ್ಟಿದ್ದಾರೆ, ದುಡಿದು ಬಿಟ್ಟು ನಾವು ತಿನ್ನೋದನ್ನು ಕಲಿಸ್ಕೊಟ್ಟಿದ್ದಾರೆ, ಕಳ್ತನ ಮಾಡೋದನ್ನು ನಮ್ಗೆ ಕಲಿಸ್ಕೊಟ್ಟಿಲ್ಲ. ನಮ್ಮ ಗಂಡ ನಮ್ಮ ಮಾತಾಡಿರೋ ಒಂದು ಇದಕ್ಕೆ ಅವ್ರು ತಡಿಸ್ಕೊಳ್ದೆ ಆ ಥರ ಮಾಡಿದರು. ಈಗ ನಿಮ್ಮನ್ನು ರವಿ ಈಗ ನಿಮ್ಮನ್ನು ಬಿಟ್ಕೊಡ್ತಾ ಇದ್ದಾರಾ, ನೀವು ಬರಲ್ಲ ಅಂದ್ರಿ, ಅವರು ಕೂಡ ಬರ್ತಾ ಇದ್ದಾರೆ, ಹಾಗೆ ನಿಮ್ಮನ್ನು ಹೇಗೆ ಸಪೋರ್ಟ್ ಮಾಡಿದರು, ನನಗೂ ಹಾಗೆ ನನ್ನ ಗಂಡ ನನಗೆ ಸಪೋರ್ಟ್ ಮಾಡಿದರು ಅಂತ ಹೇಳಿದಾಗ, ನೀವು ಅವತ್ತೇ ಹೇಳಬೇಕಾಯ್ತಲ್ಲ ಶ್ರುತಿ ಮೀನಾ ಅವರೇ, ನೀವು ಅವತ್ತೇ ಸೈಲೆಂಟಾಗಿ ಕೂತ್ಕೊಂಡು ನಿಧಾನವಾಗಿ ಮಾತಾಡಿದಿರೆಲ್ಲ ಆಗ್ತಿತ್ತಲ್ಲ ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಾಳೆ. ಆಗ ಮೀನಾ ಹೇಳ್ತಾರೆ, ನಿಮ್ಮ ತಂದೆಯವರು ಇವಾಗ ಮಾತಾಡೋಕ್ಕೆ ಯಾವಾಗ ಬಿಟ್ಟರು, ಮಾತಾಡಿದ್ರೆ ಬರೀ ಜಗಳನೇ ಮಾಡ್ತಾಯಿದ್ರು. ಅಲ್ಲ ಶ್ರುತಿ ಅವರೇ, ನೀವಾದರೂ ಒಂದು ಮಾತು ಹೇಳ್ಬೋದಾಗಿತ್ತಲ್ಲ, ಮೀನಾ ಅಂಥವ್ರಲ್ಲ ಅಂತ, ಅವತ್ತೇ ಅದು ಜಗಳನೇ ಆಗ್ತಾ ಇರಲಿಲ್ಲ, ನನಗೆ ಅವಾಗ ಸಮಾಧಾನ ಆಗಿರೋದು. ಅದು ಅಲ್ಲದೆ ನಿಮ್ಮ ರೂಮಲ್ಲಿ ಮನೆಯಲ್ಲಿ ನಿಮ್ಮ ರೂಮಲ್ಲಿ ಯಾವಾಗಲೂ ಒಡವೆಗಳು ಬಿದ್ದಿರ್ತಿದ್ವು, ಅವಾಗ ನಾನು ಮುಟ್ಟದೇ ಇರೋಳು ಈಗ ನಾನು ಮುಟ್ತೀನ, ನೀವು ಅವತ್ತು ಹೇಳ್ಬೋದಾಗಿತ್ತಲ್ವಾ, ನೀವು ಎಷ್ಟು ಕೋಪ ಮಾಡ್ಕೊಂಡ್ರಿ, ನನಗೆ ಎಷ್ಟು ಬೇಜಾರಾಯಿತು, ಏನೋ ಈಗ ಎಲ್ಲ ನಾನು ನಮ್ಮ ಗಂಡನ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ, ಹೇಗಾದರೂ ಮಾಡಿ ಮನೆಗೆ ಬನ್ನಿ, ಎಲ್ಲರೂ ಕೂಡ ಸಂತೋಷವಾಗಿರ್ಬೋದು ಶ್ರುತಿ ಅವರೇ, ನೀವು ನಾನು ನಮ್ಮ ಗಂಡ ಮಾಡಿರೋ ತಪ್ಪಿಗೆ ನಾನು ಕ್ಷಮೆ ಕೇಳ್ತೀನಿ ಅಂದಾಗ ಶ್ರುತಿ ಹೇಳ್ತಾಳೆ, ಅದನ್ನೆಲ್ಲ ನೀವೇನು ಮೀನಾ ಅವರೇ ಕ್ಷಮೆ ಕೇಳ್ತೀರಾ, ಆಯಿತು ಅಂತ ಹೇಳ್ಬಿಟ್ಟು ಹೇಳಿದಾಗ, ಇನ್ನೂ ನಿಮ್ಮ ಬಿಟ್ಟಿದ್ದು.
ಬರೋದು ಬಿಡೋದು ನಿಮ್ಮ ಬಿಟ್ಟಿದ್ದು, ನಾನು ಕೇಳೋದನ್ನು ನಾನು ಕೇಳ್ಕೊಂಡಿದ್ದೀನಿ ಅಂತ ಹೇಳಿ ಮೀನಾ ಅಲ್ಲಿಂದ ಹೊರಟೋಗ್ತಾಳೆ. ಅದು ಆದಮೇಲೆ ಇನ್ನೊಂದು ಕಡೆ ರವಿ ರೆಸ್ಟೋರೆಂಟ್ಗೆ ಸೂರ್ಯ ಹೋಗ್ತಾನೆ. ರವಿ ಅಲ್ಲಿ ವರ್ಕ್ ಮಾಡ್ತಾ ಇರ್ತಾನೆ. ಸೂರ್ಯ ಹೋಗ್ಬಿಟ್ಟು ನಿಂತ್ಕೊಂಡಾಗ ರವಿ ನೋಡ್ಬಿಟ್ಟು, ನೋಡಿ ಅಲ್ಲಿ ಕಸ್ಟಮರ್ ಬಂದಿದ್ದಾರೆ, ಏನು ಬೇಕು ಅಂತ ಕೇಳಿ ಅಂತ ಹೇಳ್ಬಿಟ್ಟು ರವಿ ಬೇರೆಯವ್ರಿಗೆ ಹೇಳ್ತಾರೆ. ಆಗ ರವಿ ನೋಡಿದ್ರು ನೋಡದೇ ಇರೋ ಥರ ಹೋಗ್ತಾನೆ. ಆಗ ಸೂರ್ಯ ಬಂದ್ಬಿಟ್ಟು, ಏನು ನಾನಿಲ್ಲಿ ಊಟ ಮಾಡೋಕ್ಕೆ ಬಂದಿಲ್ಲ ಅಂತ ಹೇಳಿದಾಗ, ಏನು ಮತ್ತೆ ಬೇರೆ ಯಾರಿಗಾದ್ರೂ ಹೊಡಿಯೋಕೆ ಬಂದಿದ್ಯಾ ಅಂತ ಹೇಳ್ಬಿಟ್ಟು ರವಿ ಕೇಳ್ತಾನೆ. ನಾನು ಯಾರಿಗೂ ಹೊಡಿಯೋಕೆ ಬಂದಿಲ್ಲ ಅಂದಾಗ, ಮತ್ತೇನಕ್ಕೆ ಬಂದಿದ್ಯಾ ಇಲ್ಲಿ ಅಂತ ಹೇಳಿ ಕೇಳಿದಾಗ, ನಾನು ನಿನ್ನನ್ನೇ ಮಾತಾಡ್ಸೋಕೆ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಆಗ ಸೂರ್ಯ ನಾ ಇಲ್ಲಿ ಯಾರೂ ಇಲ್ಲ ಅಂತ ಹೇಳಿದಾಗ, ಆಯಿತು ಅಂತ ಹೇಳ್ಬಿಟ್ಟು ಅಲ್ಲೊಬ್ಬ ಕಸ್ಟಮರ್ ಕೂತಿರ್ತಾನೆ. ಅಲ್ಲಿಗೆ ಹೋಗ್ಬಿಟ್ಟು, ಸರ್ ನಿಮ್ಮ ಹೆಸ್ರೇನು, ನೀವು ನಿಮ್ಮನ್ನು ನಾನು ಮಾತಾಡ್ಸೋಕೆ ಬಂದಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ನೋಕ್ಕೆ ಚೆನ್ನಾಗಿದ್ದೀರಾ ಅಂದರೆ ನಿಮಗೆ ಚೆನ್ನಾಗಿರುತ್ತಾ ಅಂತ ಹೇಳಿದಾಗ, ಆಗ ರವಿ ಏನೋ ಮಾಡ್ತಿದ್ಯಾ ಸೂರ್ಯ ಅಂತ ಹೇಳ್ಬಿಟ್ಟು ಬಾ ಅಂತ ಹೇಳ್ಬಿಟ್ಟು ಆಚೆ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡೋಗಿ ಏನಕ್ಕೂ ಇಲ್ಲಿ ಬಂದೆ ಅಂತ ಕೇಳಿದಾಗ, ಅಲ್ಲ ಕಣೋ, ಅಲ್ಲಿ ಮನೇಲಿ ಎಷ್ಟು ಎಲ್ಲರೂ ಕೂಡ ಬೇಜಾರಾಗಿದ್ದಾರೆ, ನೀನು ಬಂದ್ಬಿಟ್ಟು ನಿನ್ನ ಹೆಂಡ್ತಿ ಮನೇಲಿ ಕೂತ್ಕೊಂಡ್ರೆ ಹೇಗೆ, ಏನೋ ಒಂದೆರಡು ದಿನ ಇದ್ದು ಬರಬೇಕು, ಪರ್ಮನೆಂಟಾಗಿ ನಿನ್ನ ಹೆಂಡ್ತಿ ಮನೇಲಿ ಇದ್ಬಿಟ್ಟಿದ್ಯಾ ಅಂತ ಹೇಳಿದಾಗ, ನೀನು ಅವತ್ತೆಲ್ಲ ಏನು ನಡೀತು ಅಂತ ಗೊತ್ತಿಲ್ವಾ, ನನ್ನ ಮಾವಂಗೆ ಏನೂ ಕೊಡದೆ ನೀನು, ಆಯಿತು ಏನೇ ತಪ್ಪಿದ್ರು ಏನೇ ಮಾಡಿದ್ರು ಕೂಡ ಕೂತ್ಕೊಂಡು ಮಾತಾಡಬೇಕಾಯಿತು, ಹೊಡೆಯೋದ್ರಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ರವಿ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ನಿಮ್ಮ ಅತ್ತಿಗೆಗೆ ಹೇಗೆಲ್ಲ ಅವಮಾನ ಮಾಡಿದ್ರು ಅಂತ ಗೊತ್ತಾ ನಿಮಗೆ ಅಂತ ಹೇಳಿದಾಗ, ಹೌದು ಕಣೋ ತಪ್ಪು, ಅತ್ತಿಗೆಗೆ ಮಾತಾಡಿ ತಪ್ಪು, ಹಾಗಂತ ಹೇಳ್ಬಿಟ್ಟು ಈಗ ನಿನ್ನ ಹೆಂಡ್ತಿಗೆ ನೀನು ಬಿಟ್ಕೊಟ್ಟ ಹಾಗೆ ನಾನು ಕೂಡ ಅಂತ ಹೇಳ್ಬಿಟ್ಟು ರವಿ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಒಳ್ಳೆ ಪಾಯಿಂಟ್ ಮಾಡೋದು ಕಲ್ತ್ಬಿಟ್ಟಿದ್ಯಾ ಕಣೋ ನೀನು, ಲಾಯರ್ ಥರ, ಏನೋ ಅವಾಗೆಲ್ಲ ಎರಡು ಮಾತಾಡ್ತಿದ್ದೆ, ಈಗ ಏನೂ ಇಲ್ಲ, ಪಾಯಿಂಟ್ ಮೇಲೆ ಪಾಯಿಂಟ್ ಇಡ್ತಾ ಇದೀಯ ನೀನು, ಆಯಿತು ಅವೆಲ್ಲ ಬಿಡು, ಈಗ ನೀನು ನಿಮ್ಮ ಹೆಂಡ್ತಿ ಮನೇಲಿ ಪರ್ಮನೆಂಟಾಗಿ ಇದ್ಬಿಟ್ಟಿದೆಯಲ್ಲ ಅಂದರೆ, ಲೇ ಸೂರ್ಯ ನಾನು ಯಾವತ್ತೂ ನನ್ನ ಹೆಂಡ್ತಿ ಮನೇಲಿ ಇಲ್ಲ ಕಣೋ, ನಾನು ಆವತ್ತೇ ಆಚೆ ಬಂದುಬಿಟ್ಟೆ ಅಂತ. ಮತ್ತೆ ಎಲ್ಲಿದ್ಯಾ ನೀನು ಅಂತ ಹೇಳಿದಾಗ ಅವ್ರ ಫ್ರೆಂಡ್ ಬರ್ತಾನೆ, ರವಿ ಫ್ರೆಂಡ್ ಬಂದ್ಬಿಟ್ಟು, ಸರ್ ಅವತ್ತೇ ಅವ್ರು ಬಂದ್ಬಿಟ್ಟು ಇಲ್ಲಿ ರೆಸ್ಟೋರೆಂಟ್ ಪಕ್ಕ ಒಂದು ರೂಮ್ ಇದೆ ಸರ್, ಅಲ್ಲಿ ಮಲ್ಕೊತಿದ್ರು ಡೈಲಿ ಅಂತ ಹೇಳ್ಬಿಟ್ಟು ಹೇಳಿದಾಗ, ಹೌದಾ ಅಂತ ಹೇಳ್ಬಿಟ್ಟು ಹೇಳಿದಾಗ, ಹೌದು ಸರ್ ಕರ್ಕೊಂಡೋಗಿ ಏನಾದರೂ ಮಾಡಿ, ಅಲ್ಲಿ 4 ಜನ ಅಡ್ಜಸ್ಟ್ ಮಾಡ್ಕೊಳ್ಳೋದೇ ಕಷ್ಟ, ಅದರಲ್ಲೂ ರವಿ ಬಂದ್ಬಿಟ್ಟು ಈ ಥರ ಇದ್ದಾನೆ ಕಷ್ಟಪಟ್ಕೊಂಡು ಅಂದಾಗ ಸೂರ್ಯ ಹೋಗ್ಬಿಟ್ಟು ನೋಡ್ತಾನೆ ಆ ರೂಮ್ನ. ಆ ರೂಮ್ನ ನೋಡಿದಾಗ ಎಷ್ಟು ಚಿಕ್ಕದಾಗಿರುತ್ತೆ ಅಂದರೆ ತುಂಬ ಕಂಜೆಸ್ಟೆಡ್ ಆಗಿರುತ್ತೆ. ನೋಡಿಬಿಟ್ಟು, ರವಿ ಇದರಲ್ಲಿ ಇದೆಯೇನೋ ನೀನು, ಬಾರೋ ಮನೆಗೆ ಹೋಗೋಣ, ನನಗೇನೋ ಒಬ್ಬರು ಕಂಡ್ರೆ ಒಬ್ಬರು ಆಗಲ್ಲ, ನಿನಗೆ ಅಲ್ಲಿ ಸಕ್ಕರೆ ಅಪ್ಪ ಎಲ್ಲ ಪ್ರಾಣನೇ ಇಟ್ಕೊಂಡಿದ್ದಾರೆ, ನಿನಗೆ ಅಂತಲೇ ಸಪ್ರೇಟ್ ರೂಮ್ ಇದೆ ಅಲ್ಲ, ಇಷ್ಟು ಯಾಕೋ ಕಷ್ಟಪಡ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಹಾಗೆ ರವಿ ಹೇಳ್ತಾನೆ, ಹಂಗಂದ್ರೆ ನಾನೊಬ್ಬನೇ ಬರಬೇಕಾ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಕರ್ಕೊ ಹಂಗಂದ್ರೆ ಹೋಟ್ಲಲ್ಲಿರೋ ಜನಗಳಿಗೆಲ್ಲ ಕರ್ಕೊ ಹೋಗೋಣ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಸೂರ್ಯ. ಆಗ ರವಿ ಹೇಳ್ತಾನೆ, ಅಲ್ಲ ಕಣೋ ನಾನು ಹೇಳ್ತಾ ಇರೋದು ಶ್ರುತಿ ಬೇಡವೇನೋ ಅಂದರೆ, ನಾನೇನು ಶ್ರುತಿ ಬೇಡ ಅಂತ ಹೇಳ್ತಾ ಇದ್ದೀನ, ಸೋನ್ ಪಾಪಡಿ ಕರ್ಕೊಂಡೆ ಬಂದ್ಬಿಡು, ಅಲ್ಲಿ ನೋಡಿದ್ರೆ ಅಪ್ಪ ಅಮ್ಮ ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ ನೀವು ಬರ್ತೀರಾ ಅಂತ, ನೋಡಿದ್ರೆ ಸಕ್ಕರೆ ಡೈಲಿ ದಿನ ಅಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಆಗ ರವಿ ಹೇಳ್ತಾನೆ, ಅಲ್ಲ ಕಣೋ ಅವತ್ತೇನಾಯಿತು ಅಂತ ನೀನೇ ನೋಡಿದ್ಯಾ ತಾನೇ, ಏನಾಯಿತು ಅಂತ ನೀನೇ ನೋಡ್ಬಿಟ್ಟು ಕೂಡ ನಮಗೆ ಕರೀತಾ ಇದೆಯಲ್ವಾ ಅಂತ ಹೇಳಿದಾಗ, ಅಲ್ಲ ಕಣೋ ನೀವು ಮದುವೆ ಆಗ್ಬಿಟ್ಟು ಅವತ್ತೆಷ್ಟೆಲ್ಲ ರಾದಂತಗಳಾಯಿತು, ಆದರೂ ಕೂಡ ಅಪ್ಪ ನಿನಗೆ ಕರ್ಕೊಂಡಿಲ್ವಾ, ಅಪ್ಪ ನಿನಗೆ ಕರ್ಕೊಂಡು ಮಗ ಅಂತ ಒಪ್ಕೊಂಡಿಲ್ವಾ, ನಾನು ಕೂಡ ನಿನಗೆ ಒಂದೆರಡು ಮಾತು ಹೇಳಿದೆ, ಆಮೇಲೂ ಕೂಡ ನಾವು ಚೆನ್ನಾಗಿಲ್ವಾ, ನೋಡು ಒಂದೇ ತಾಯಿ ಹೊಟ್ಟೆಲಿ ಹುಟ್ಟಿರೋ ಮಕ್ಕಳು ನಾವು, ಹಾಗಂತ ಹೇಳ್ಬಿಟ್ಟು ಎಲ್ಲ ಜಗಳ ಮಾಡ್ಕೊಂಡು ಕೂತಿರೋಕ್ಕಾಗಲ್ಲ ಅಂತ ಹೇಳಿದಾಗ, ಆಗ ಮತ್ತೆ ರವಿ ಹೇಳ್ತಾನೆ, ಅಲ್ಲ ಕಣೋ, ಅವತ್ತು ನೀನೇನು ಏನು ಮಾಡಿದೆ ಅಂತ ಗೊತ್ತು ತಾನೆ, ಅವತ್ತೇನು ನಮ್ಮ ಮಾವಂಗೆ ಹೆಂಗೆ ಹೊಡೆದೆ ಅಂತ ಗೊತ್ತು ತಾನೆ ಅಂದಾಗ ಆಗ ಸೂರ್ಯ ಹೇಳ್ತಾನೆ, ಬರ್ರೆ ಪದೇ ಪದೇ ಅದನ್ನೇ ಹೇಳ್ತಾ ಇರಬೇಡ ಕಣೋ ನೀನು ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಅಲ್ಲ ಕಣೋ, ನೀನು ಒಂದಿನನಾದರೂ ನಮ್ಮ ಅತ್ತಿಗೆ ಯಾಕೆ ಆ ಥರ ಮಾಡಿದ್ರಿ ಅಂತ ಒಂದಿನಾದರೂ ಕೇಳ್ದೆ ಅಂದರೆ, ಇಲ್ಲ ನಾನು ಅವತ್ತು ನಮ್ಮ ಮಾವಂಗೆ ಕೇಳಿದೆ ಏನಕ್ಕೆ ಆ ಥರ ಮಾಡಿದ್ರಿ ಅಂದಾಗ, ಇಲ್ಲ ಗೊತ್ತಿಲ್ದಂಗೆ ನಡೆದೋಯ್ತು, ಏನು ಮಾಡೋಕ್ಕಾಗುತ್ತೆ ಅಂತ ಹೇಳ್ದ ಅಂತ ಹೇಳ್ಬಿಟ್ಟು ರವಿ ಹೇಳಿದಾಗ ಆಗ ಸೂರ್ಯ ಹೇಳ್ತಾನೆ, ನಿನಗೆ ಅವನ ಬಗ್ಗೆ ಗೊತ್ತಿಲ್ಲ ಕಣೋ, ನಿಮ್ಮ ಮಾವನ ಬಗ್ಗೆ. ನಮ್ಮಪ್ಪ ಇದು ಕೆಲಸ ಮಾಡುವಾಗಲೇ ಅವನು ಬಕೆಟ್ ಇಟ್ಕೊಂಡು ಹೇಗೋ ಅವನು ಪ್ರಮೋಷನ್ ಮಾಡಿಕೊಂಡು ಒಂದು ದೊಡ್ಡ ಪೋಸ್ಟಿಗೆ ಹೋದ. ನಮ್ಮ ಅಪ್ಪನ ಕಂಡ್ರೆ ಆಗ್ತಾ ಇರಲಿಲ್ಲ ಅವನಿಗೆ. ಹೇಗೋ ಈಗ ಬೀಗರು ಆಗಿದ್ದೀವಲ್ಲ, ಅದು ಕೂಡ ಅವನಿಗಾಗಿಲ್ಲ. ಪ್ಲ್ಯಾನ್ ಮಾಡಿ ಹೇಗೋ ಅವಮಾನ ಮಾಡಿ ನಮ್ಮನ್ನು ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ದ, ಅದೇ ಥರ ಪ್ಲ್ಯಾನ್ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಆಗ ರವಿ ಹೇಳ್ತಾನೆ, ಅಲ್ಲ ಕಣೋ, ನೀನು ಅದೆಲ್ಲ ಆಯಿತು, ನೀನು ಅದನ್ನು ನಡೀತು ತಾನೆ, ನನ್ನ ಹತ್ರ ಎಲ್ಲ ಶ್ರುತಿ ಹತ್ರ ಬಂದು ಹೇಳಿದ್ರೆ ಅದ್ರ ಕತೆನೇ ಬೇರೆ ಆಗಿರೋದು, ನೀನು ಹೊಡೆದಿರೋದು ಈಗ ಹೋಗುತ್ತಾ, ಆಯಿತು ಶ್ರುತಿ ಇಲ್ದಂಗೆ ನನ್ನ ಮನೆಗೆ ಬರಲ್ಲ ಅಂತ ಹೇಳ್ಬಿಟ್ಟು ರವಿ ಸೂರ್ಯಂಗೆ ಹೇಳ್ತಾನೆ. ಸೂರ್ಯ ಹೇಳ್ತಾನೆ, ಅಲ್ಲ ಕಣೋ, ಮನೇಲೆಲ್ಲ ಎಷ್ಟು ಅಪ್ಪ ಮತ್ತು ಸಕ್ಕರೆ ಎಲ್ಲ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ, ಬಾರೋ ಹೋಗೋಣ, ಸೋನ್ ಪಪಡಿ ಯಾವಾಗ ಬರ್ತಾರೋ ಬರಲಿ ಅಂತ ಹೇಳಿದಾಗ, ಇಲ್ಲ ಸೂರ್ಯ, ನಾನು ಸೂರ್ಯ ಮೀನಾ ಸಾರಿ ನಾನು ಶ್ರುತಿ ಹೇಳ್ದಂಗೆ ನಾನು ಬರಲ್ಲ, ಶ್ರುತಿ ಕರ್ಕೊಂಡೇ ಬರ್ತೀನಿ, ನೋಡೋಣ ಸಮಾಧಾನ ಆಗ್ತಾಳ ಅವಾಗ ನೋಡು, ಅವಾಗ ನಾನು ಕರ್ಕೊಂಬರ್ತೀನಿ ನೋಡೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ರವಿ ಹೇಳ್ತಾನೆ. ಆಗ ಒಬ್ಬನು ಬಂದ್ಬಿಟ್ಟು ರವಿ ಅಲ್ಲಿ ಸರ್ ಕರೀತಿದ್ದಾರೆ ಬನ್ನಿ, ಮ್ಯಾನೇಜರ್ ಕರೀತಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಅಲ್ಲಿಂದ ರವಿ ಹೊರಟೋಗ್ತಾನೆ, ಸೂರ್ಯ ಕೂಡ ಹೊರಟೋಗ್ತಾನೆ. ಇನ್ನೊಂದು ಕಡೆ ಮೀನಾ ಅವ್ರ ಮನೆಗೆ ಬರ್ತಾಳೆ. ಮೀನನ ಮನೆಗೆ, ಮೀನನ ತಾಯಿ ಮನೆಗೆ ಬರ್ತಾಳೆ. ಮೀನಾ ತನ್ನ ತವ್ರ ಮನೆಗೆ ಬಂದಾಗ ಕುಸುಮ ಹೇಳ್ತಾಳೆ, ಅಲ್ಲ ಮೀನಾ, ನಿಮ್ಮ ಯಜಮಾನ್ರು ಮಾಡಿದ ತಪ್ಪು ಅಲ್ವಾ, ಹಳೇಂದ್ರು ಮಾಡಿದ ತಪ್ಪು ಅಲ್ವಾ, ಏನಕ್ಕೆ ದೊಡ್ಡವ್ರ ಮೇಲೆ ಕೈ ಮಾಡಬೇಕು ಅಂತ ಹೇಳಿದೆ. ಆಗ ಕನಕ ಹೇಳ್ತಾಳೆ, ಅಲ್ಲಮ್ಮ, ಅಕ್ಕನ ಮೇಲೆ ಕಳ್ತನದ ಆರೋಪ ಹೊರಿಸಿದ್ರೆ ಇನ್ನೇನು ಮಾಡ್ತಾರೆ ಭಾವ, ಹೊಡಿಬೇಕು ತಾನೇ, ಕರೆಕ್ಟಾಗಿ ಮಾಡೋರೆ ಅಂತ ಹೇಳ್ಬಿಟ್ಟು ಕನಕ ಹೇಳ್ತಾಳೆ. ಕುಸುಮ ಕೇಳ್ತಾಳೆ, ಅಲ್ಲ ಮೀನಾ, ನೀನೇನಕ್ಕೆ ಆ ಚೈನ್ ಮುಟ್ಟಕ್ಕೆ ಹೋಗಿದ್ದೆ ಅಂತ ಕುಸುಮ ಕೇಳಿದಾಗ ಆಗ ಮೀನಂಗೆ ಕೋಪ ಬಂದ್ಬಿಟ್ಟು, ಹಾಂ ನನಗೆ ತಲೆ ಕೆಟ್ಟಿತ್ತು, ಅದನ್ನು ಚೈನ್ನ ಅಡ ಇಟ್ಬಿಟ್ಟು ದುಡ್ಡು ತರೋಣ ಅಂತ ಹೋಗಿದ್ದೆ ಅಂತ ಹೇಳ್ಬಿಟ್ಟು, ಇಲ್ಲಮ್ಮ ಆ ಚೈನು ಅದು ಹಾರದಲ್ಲಿ ಸಿಕ್ಕಾಕ್ಕೊಂಡಿತ್ತು, ಅದನ್ನು ಬಿಡಿಸಿ ನಾನು ಶ್ರುತಿ ಕೊಡೋಣ ಅನ್ನೋ ಅಷ್ಟೊತ್ತಿಗೆ ಈ ಥರ ಎಲ್ಲ ಆರೋಪ ಹಾಕ್ಬಿಟ್ರು ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಆಗ ಕನಕ ಹೇಳ್ತಾಳೆ, ಬೈಬೇಕು ತಾನೇ ನೀನು, ಏನೋ ಕಳ್ಕೊಂಡು ಬಂದೆ ಅಂದರೆ ನನಗೆ ಆ ಟೈಮಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ ಕಣೆ, ಅದು ಬೇರೆ ಕಳ್ತನ ಆರೋಪ ಹಾಕ್ಬಿಟ್ರಲ್ಲ, ನನಗೆ ಅಲ್ಲಿ ಅಳು ತಡ್ಸ್ಕೊಳ್ಳೋಕ್ಕಾಗಲಿಲ್ಲ, ಹಾಗಾಗಿ ನಾನು ಹತ್ಕೊಂಬಂದ್ಬಿಟ್ಟೆ ಅಂತ ಹೇಳಿದಾಗ ಆಗ ಕುಸುಮ ಹೇಳ್ತಾಳೆ, ಎಲ್ಲ ಆಗಿದ್ದು ನಿನ್ನಿಂದಾನೇ ಅಂತ ಹೇಳ್ಬಿಟ್ಟು ನಿಮ್ಮ ಅತ್ತೆ ಈಗ ನಿನ್ನ ಮೇಲೆ ಆರೋಪ ಹಾಕಿದ್ರು ತಾನೇ, ಈ ಥರನೇ ಕಣೆ, ನೀನು ಅವತ್ತೇ ನೀನು ದಬಾಯಿಸಿ ಹೇಳ್ಬೇಕಾಯ್ತು ಅವರಿಗೆ ಅಂತ ಹೇಳ್ಬಿಟ್ಟು ಕುಸುಮ ಹೇಳ್ತಾಳೆ. ಆಗ ಕನಕ ಹೇಳ್ತಾಳೆ, ಅಕ್ಕ ಭಾವ ಈಗ ಕರೆಕ್ಟಾಗಿ ಮಾಡಿದ್ದಾರೆ ಅಕ್ಕ, ನಿನಗೆ ಆ ಥರ ಅಂದಿದ್ದಕ್ಕೆ ಕರೆಕ್ಟಾಗಿ ಮಾಡಿದ್ದಾರೆ, ಹೊಡೆದಿದ್ದಾರೆ ಅಂತ ಹೇಳಿದಾಗ ಆಗ ಮಂಜ ಹೇಳ್ತಾನೆ, ಏನು ಕರೆಕ್ಟಾಗಿ ಹೊಡೆದಿದ್ದಾರೆ, ಅಲ್ಲಿ ನೋಡಿದ್ರೆ ದೊಡ್ಡೋರಿಗೆ ಕೈ ಮಾಡ್ತಾರಾ, ಏನೇ ಆಗಿದ್ರು ಕೂತ್ಕೊಂಡು ಮಾತಾಡಬೇಕಾಯ್ತು, ದೊಡ್ಡೋರಿಗೆ ಕೈ ಮಾಡ್ತಾರಾ, ಎಲ್ಲಿಗೆ ಹೋದ್ರು ಬರೀ ಹೊಡಿತಾನೆ ಬಡಿತಾನೆ ಇರ್ತಾನೆ, ಬಡಿತಾನೆ ಇರ್ತಾರೆ ಅಲ್ವಾ ಭಾವ, ಅಂತ ಹೇಳ್ಬಿಟ್ಟು ಮಂಜ ಹೇಳ್ತಾನೆ. ಆಗ ಕನಕ ಹೇಳ್ತಾಳೆ, ಎಲ್ಲೋ ಮಂಜ, ಅಕ್ಕಂಗೆ ಕಳ್ಳಿ ಅಂದರೆ ಭಾವ ಸುಮ್ಮನೆ ಇರ್ತಾರೇನೋ, ಕರೆಕ್ಟಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಕನಕ ಹೇಳ್ತಾಳೆ. ಆಗ ಮಂಜ ಹೇಳ್ತಾನೆ, ಹೌದು, ಮತ್ತೆ ಕಳ್ಳಿ ಅಂತ ಅಂದಮೇಲೆ ಅದನ್ನು ಕೂತ್ಕೊಂಡು ಮಾತಾಡಿ ನಾನು ಕಳ್ಳಿ ಅಲ್ಲ ಅಂತ ಪ್ರೂವ್ ಮಾಡಿಸ್ಬೇಕಾಯ್ತು. ಅದನ್ನ ಬಿಟ್ಟು ಹೊಡೆದ್ಬಿಟ್ಟು ಇದು ಮಾಡಿದ್ರೆ ಅದ್ರ ನೋವು ಏನಂತ ನಮಗೆ ಮಾತ್ರ ಗೊತ್ತು. ಯಾಕಂದರೆ ನೋಡು, ಈಗಲೂ ಕೂಡ ನನ್ನ ಕೈನ ನೋವು ಇನ್ನೂ ಹೋಗಿಲ್ಲ ಅಂತ ಹೇಳ್ಬಿಟ್ಟು ಮಂಜ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಏನೋ ಹೇಳ್ತಾ ಇದೀಯ ನೀನು ಮಂಜ, ನನ್ನ ಗಂಡನ ಮೇಲೆ ನೀನು ಈ ಥರ ಎಲ್ಲ ಮಾತಾಡ್ತಿದ್ಯಾ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಕುಸುಮ ಹೇಳ್ತಾಳೆ, ಸುಮ್ಮನೆ ಮಂಜ, ನಿನ್ನಿಂದನೇ ಎಲ್ಲ ಆಗಿದ್ದು. ನೀನು ಅವತ್ತು ಗಾಡಿ ಕದ್ದಿಲ್ಲ ಅಂದಿದ್ರೆ ಇವೆಲ್ಲ ಆಗ್ತಾನೆ ಇರಲಿಲ್ಲ. ಗಾಡಿ ಕದ್ಬಿಟ್ಟು ಈಗ ಫುಲ್ ಫ್ಯಾಮಿಲಿನೇ ಕಳ್ಳರು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ, ಇದೆಲ್ಲ ಆಗಿದ್ದು ನಿನ್ನಿಂದನೇ ಅಂತ ಹೇಳ್ಬಿಟ್ಟು ಕುಸುಮ ಹೇಳ್ತಾಳೆ. ಆಗ ಮಂಜ ಹೇಳ್ತಾನೆ, ಅವ್ರು ಮಾಡಿದಾದರೂ ತಪ್ಪು ಅಲ್ಲಮ್ಮ ಅಂತ ಹೇಳಿದಾಗ ಆಗ ಕುಸುಮ ಹೇಳ್ತಾಳೆ, ಇಲ್ಲ, ನನಗೆ ಒಂದು ಕಡೆಯಿಂದ ಅನಿಸಿದ್ರೆ ನಮ್ಮ ಅಳಿಯಂದ್ರು ಮಾಡಿದ್ದೇ ಸರಿ. ಮಗಳ ಮೇಲೆ ತನ್ನ ತನ್ನ ಹೆಂಡತಿ ಮೇಲೆ ಕಳ್ಳಾರೋಪ ಹೊರಿಸಿದ್ರೆ ಯಾವ ಗಂಡನೂ ಸುಮ್ಮನೆ ಇರಲ್ಲ, ಅವ್ರು ಮಾಡಿದ್ದೇ ಸರಿ ಅನಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಕುಸುಮ ಹೇಳ್ತಾಳೆ. ಆಗ ಮೀನಾ ಕೂಡ ಹೇಳ್ತಾ ಇದ್ಲು. ಆಗ ಮೀನಾ ಹೇಳಿದ್ಲು, ಇಲ್ಲಮ್ಮ, ನೀವು ಬರದೇ ಇದ್ದಿದ್ರೆ ಒಳ್ಳೇದಾಯ್ತು, ಇಲ್ಲ ಇಡೀ ಕುಟುಂಬಕ್ಕೆ ಅವಮಾನ ಮಾಡಿ ಕಳಿಸ್ತಾ ಇದ್ರು ಕಳ್ಳರು ಅಂಶ ಅಂತ ಹೇಳ್ಬಿಟ್ಟು, ನೀವು ಬರ್ದಿದ್ದೇ ಒಳ್ಳೇದಾಯ್ತು ಅಂತ ಹೇಳಿದಾಗ, ಹೌದು ಅಮ್ಮ, ನಾವು ಬರ್ದಿದ್ದೇ ಒಳ್ಳೇದಾಯ್ತು, ಇಲ್ಲ ಅಂದರೆ ಎಲ್ಲರದು ಕೂಡ ಮಾನ ಮರ್ಯಾದೆ ಹೋಗ್ತಾ ಇತ್ತು ಅಂತ ಹೇಳ್ಬಿಟ್ಟು ಅಲ್ಲಿ ಕುಸುಮ ಕೂಡ ಹೇಳ್ತಾ ಇದ್ಲು. ಆಗ ಮೀನಾ ಹೇಳ್ತಾಳೆ, ಅಮ್ಮ ಅವ್ರು ಎಷ್ಟು ಕರೆದ್ರು ರವಿ ಶ್ರುತಿ ಇಬ್ಬರು ಬರ್ತಾ ಇಲ್ಲಮ್ಮ, ಏನು ಮಾಡೋದು ಅಂದಾಗ ಆಗ ಮತ್ತೆ ನಿಮ್ಮ ಈಗ ನೋಡು, ಕುಸುಮ ಹೇಳ್ತಾಳೆ, ನೋಡು ಈಗ ನಿಮ್ಮ ಅತ್ತೆ ಕೂಡ ನಿನ್ನ ಮೇಲೆ ಆರೋಪ ಹಾಕ್ತಾರೆ, ಅವ್ರು ನಿನ್ನಿಂದ ಅವರೆಲ್ಲ ಆ ಥರ ಆದರೂ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೇಗಾದರೂ ಮಾಡಿ ಇದು ಮಾಡಮ್ಮ ಅಂತ ಹೇಳ್ಬಿಟ್ಟು ಕುಸುಮ ಹೇಳ್ತಾಳೆ. ಆಗ ಮಂಜ ಹೇಳ್ತಾನೆ, ಇನ್ನೇನಮ್ಮ ಈ ಭಾವಂಗೆ ಹೋಗ್ಬಿಟ್ಟು ಸಾರಿ ಕೇಳಕ್ಕೆ ಕೇಳು, ಅವರಿಂದ ತಾನೇ ತಪ್ಪಾಗಿರೋದು ಅಂದಾಗ ಆಗ ಮೀನಾ ಹೇಳ್ತಾಳೆ, ಯಾಕೋ ನನ್ನ ಗಂಡ ನನ್ನ ತಪ್ಪಾಯಿತು ಅಂತ ಕೇಳ್ಕೋಬೇಕು, ಅವರು ತಾನೇ ತಪ್ಪಿರೋದು, ಅವರೇ ತಾನೇ ನನಗೆ ಕಳ್ಳಿ ಅಂತ ಆರೋಪ ಹಾಕಿರೋದು ಅಂದಾಗ ಕನಕ ಹೇಳ್ತಾಳೆ, ಹೌದು ಕಣೋ, ನೀನು ನಮ್ಮನ್ನು ಸಪೋರ್ಟ್ ಮಾಡೋಬಿಟ್ಟು ಅವ್ರಿಗೆ ಸಪೋರ್ಟ್ ಮಾಡ್ತೀಯಲ್ಲ ಅಂದರೆ, ಹೌದು ಮತ್ತು ಇವ್ರು ಯಾಕೆ ಹೊಡಿಬೇಕಾಯಿತು, ಮಾತ್ರನೇ ಮಾತಾಡಬೇಕಾಯ್ತು ಅಲ್ವಾ, ಹೋಗಿ ಸಾರಿ ಕೇಳಿದ್ರೆ ಏನು ತಪ್ಪಿದೆ, ಅವ್ರಿಗೆ ಕರ್ಕೊಂಬಂದರೆ ಸಾರಿ ಕೇಳಿ ಕರ್ಕೊಂಬರೋದು ಬಿಟ್ಟು ಇವರು ಮತ್ತೆ ಇವ್ರು ನೋಡಿದ್ರೆ ನಮ್ಮ ತಪ್ಪೇ ಇಲ್ಲ ಅಂತ ಹೇಳ್ತವ್ರೆ ಅಂತ ಹೇಳಿ ಹೇಳಿದಾಗ ಯಾವಾಗಲೂ ಮಂಜ ಬರೀತಾ ಅವ್ರ ಮೇಲೇ ಸೂರ್ಯ ಮಾಡಿದ್ದೇ ತಪ್ಪು ಅಂತ ಹೇಳ್ತಾ ಇರ್ತಾನೆ. ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ. ಎಲ್ಲರಿಗೂ ಧನ್ಯವಾದಗಳು.